ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಆ ವಿಡಿಯೋಗಳು ನೋಡೋದ್ರಿಂದ ಹಲವಾರು ವಿಚಾರಗಳ ವರದಿಗಳು ತಾವು ಗಮನಿಸ್ಬೋದು. ಅಂದರೆ ಇಲಾಖೆ ಯೋಜನೆಗಳ ಬಗ್ಗೆ ಮತ್ತು ಇಲಾಖೆಯ ಅನುದಾನಗಳ ಬಗ್ಗೆ ಮತ್ತು ಹಲವಾರು ವಿಶೇಷಚೇತನರ ಅನೇಕ ವರದಿಗಳನ್ನು ತಾವು ಗಮನಿಸ್ಬೋದು. ಹಾಗೆಯೇ ಅನೇಕ ತೀರ್ಪುಗಳು, ಅಂದರೆ ನ್ಯಾಯಾಲಯದ ತೀರ್ಪುಗಳ ವರದಿಯೂ ಸಹಿತ ನಮ್ಮ ಚಾನಲಲ್ಲಿ ಪ ಪ್ರಸಾರ ಮಾಡಲಾಗಿದೆ. ಹಾಗೆಯೇ ಇನ್ನೊಂದು ತೀರ್ಪು ಹೊರಬಿದ್ದಿದೆ. ಅದು ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಹೊರಹಾಕಿದೆ, ತೀರ್ಪನ್ನು ನೀಡಿದೆ. ಆ ತೀರ್ಪಿನ ಬಗ್ಗೆ ತಮಗೆ ಒಂದು ವರದಿ ಅರ್ಪಿಸ್ ಅರ್ಪಿಸ್ಬೇಕಂತೇಳಿ ಈ ಮೂಲಕ ಇದು ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲಿ ಬಂದಂಥ ಒಂದು ವರದಿ, ಇದು ಒಂದು ತೀರ್ಪಿನ ಒಂದು ವರದಿ ಹರಿದಾಡ್ತಾ ಇದೆ. ಅದನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ನಮ್ಮೆಲ್ಲ ವಿಶೇಷ ಚೇತನರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಮತ್ತು ಅದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು ಅಂತೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ಅಪಘಾತದಲ್ಲಿ ಮಗು ಅಂಗವಿಕಲವಾದರೆ ನಾಲ್ಕು ಪಟ್ಟು ಪರಿಹಾರ ನೀಡಬೇಕು. ಇದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪಾಗಿದೆ. ಇದು ತೀರ್ಪು ಎಲ್ಲಿಯಾಗಿದೆ ಅಂದರೆ ನವದೆಹಲಿಯಲ್ಲಿ. ಅಂದ್ರೆ ವಿಷಯ ಏನಂದರೆ, ಮಧ್ಯಪ್ರದೇಶದ ಅಪಘಾತ ಕ್ಲೈಮ್ ಪ್ರಕರಣದ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ನೀಡಿದೆ. ಅದೇ ಅಪಘಾತದಲ್ಲಿ ಮಗುವೊಂದು ಅಂಗವಿಕಲವಾದರೆ ಅದಕ್ಕೆ ನಾಲ್ಕು ಪಟ್ಟು ಪರಿಹಾರ ನೀಡಬೇಕು ಎಂಬುದಾಗಿ ತೀರ್ಪು ಸುಪ್ರೀಂ ಕೋರ್ಟ್ ನೀಡಿದೆ. ಅಪಘಾತದಲ್ಲಿ ಮಗು ಸಾವನ್ನಪ್ಪಿದರೆ ಅಥವಾ ಶಾಶ್ವತ ಅಂಗವೈಕಲ್ಯಕ್ಕೆ ಒಳಗಾದ ಸಂದರ್ಭದಲ್ಲಿ ಪರಿಹಾರವನ್ನು ಅವರನ್ನು ಕೌಶಲ್ಯಪೂರ್ಣ ಕೆಲಸಗಾರ ಎಂದು ಪರಿಗಣಿಸಿ ಲೆಕ್ಕ ಹಾಕಲಾಗುತ್ತದೆ ಎಂದು ನ್ಯಾಯಾಲಯ ಹೇಳಿದೆ. ರಾಜ್ಯದಲ್ಲಿ ಅಪಘಾತದ ಸಮಯದಲ್ಲಿ ಕೌಶಲ್ಯಪೂರ್ಣ ಕೆಲಸಗಾರನ ಕನಿಷ್ಠ ವೇತನವನ್ನು ಮಗುವಿನ ಆದಾಯವೆಂದು ಪರಿಗಣಿಸಲಾಗುತ್ತದೆ. ಹಕ್ಕುದಾರ ವ್ಯಕ್ತಿಯು ನ್ಯಾಯಮಂಡಳಿಯ ಮುಂದೆ ಕನಿಷ್ಠ ವೇತನದ ಬಗ್ಗೆ ದಾಖಲೆಗಳನ್ನು ಪ್ರಸ್ತುತಪಡಿಸಬೇಕಾಗುತ್ತದೆ. ಅವರು ಹಾಗೆ ಮಾಡಲು ಸಾಧ್ಯವಾಗದಿದ್ದರೆ ಆ ದಾಖಲೆಗಳನ್ನು ಪ್ರಸ್ತುತಪಡಿಸುವುದು ವಿಮಾ ಕಂಪನಿಯ ಜವಾಬ್ದಾರಿಯಾಗಿರುತ್ತದೆ. ನಿರ್ಧಾರದ ಪ್ರತಿಯನ್ನು ಎಲ್ಲ ಮೋಟಾರು ಅಪಘಾತ ಕ್ಲೈಮ್ ನ್ಯಾಯಮಂಡಳಿಗಳಿಗೆ ಕಳುಹಿಸಬೇಕು. ಇದರಿಂದ ಸೂಚನೆಗಳ ಕಟ್ಟುನಿಟ್ಟಿನ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಬಹುದು.
ಇನ್ನು ಸುಪ್ರೀಂ ಕೋರ್ಟಿನ ಆದೇಶದಲ್ಲಿ ಏನಿದೆ ಅಂತಕ್ಕಂಥ ನೋಡೋದಾದರೆ, ಇಲ್ಲಿಯವರೆಗೆ ಅಪಘಾತದಲ್ಲಿ ಮಗು ಸಾವನ್ನಪ್ಪಿದರೆ ಅಥವಾ ಶಾಶ್ವತ ಅಂಗವೈಕಲ್ಯಕ್ಕೆ ಒಳಗಾದ ಸಂದರ್ಭದಲ್ಲಿ ಪರಿಹಾರವನ್ನು ಕಾಲ್ಪನಿಕ ಆದಾಯದ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ. ಕಾಲ್ಪನಿಕ ಆದಾಯ ಪ್ರಸ್ತುತ ವಾರ್ಷಿಕ ಮೂವತ್ತು ಸಾವಿರ ರೂಪಾಯಿ ಅಂತೇನು ಕೊಡ್ತಾರಲ್ಲ, ಈಗ ರಾಜ್ಯದಲ್ಲಿ ಕೌಶಲ್ಯಪೂರ್ಣ ಕೆಲಸಗಾರನ ಕನಿಷ್ಠ ವೇತನದ ಪ್ರಕಾರ ಪರಿಹಾರವನ್ನು ನೀಡಲಾಗುವುದು. ಪ್ರಸ್ತುತ ಮಧ್ಯಪ್ರದೇಶದಲ್ಲಿ ಕೌಶಲ್ಯಪೂರ್ಣ ಕೆಲಸಗಾರನ ಕನಿಷ್ಠ ವೇತನವನ್ನು ತಿಂಗಳಿಗೆ ಹದಿನಾಲ್ಕು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ನಲವತ್ತ್ನಾಲ್ಕು ರೂಪಾಯಿ ಆಗುತ್ತದೆ. ಅಂದರೆ ದಿನಕ್ಕೆ ನಾಲ್ಕುನೂರ ತೊಂಬತ್ತೈದು ರೂಪಾಯಿ ಎಂದು ನಿಗದಿಪಡಿಸಲಾಗಿದೆ. ಕೌಶಲ್ಯಪೂರ್ಣ ಕೆಲಸಗಾರನ ಕನಿಷ್ಠ ವೇತನವನ್ನು ಮಗುವಿನ ಆದಾಯವೆಂದು ಪರಿಗಣಿಸಬೇಕು ಮತ್ತು ನ್ಯಾಯಾಲಯವು ಎಲ್ಲ ಮೋಟಾರು ಅಪಘಾತ ಕ್ಲೈಮ್ ನ್ಯಾಯಮಂಡಳಿಗಳಿಗೆ ತೀರ್ಪಿನ ಪ್ರತಿಯನ್ನು ಕಳುಹಿಸಲು ನಿರ್ದೇಶ್ ನಿರ್ದೇಶಿಸಿತು. ಇನ್ನು ವಿಷಯವು ಸುಪ್ರೀಂ ಕೋರ್ಟಿಗೆ ತಲುಪಿದ್ದು ಹೇಗೆ ಅಂತಕ್ಕಂಥದ್ದು ನೋಡಿದಾಗ, ಅಕ್ಟೋಬರ್ ಹದಿನಾಲ್ಕು ಎರಡು ಸಾವಿರ ಹನ್ನೆರಡರಂದು ಇಂದೋರ್ ನಿವಾಸಿ ಎಂಟು ವರ್ಷದ ಹಿತೇಶ್ ಪಟೇಲ್ ತನ್ನ ತಂದೆಯೊಂದಿಗೆ ರಸ್ತೆಯಲ್ಲಿ ನಿಂತಿದ್ದಾಗ ವಾಹನವೊಂದು ಅವನಿಗೆ ಡಿಕ್ಕಿ ಹೊಡೆದಿದೆ. ಹಿತೇಶ್ ಗಂಭೀರವಾಗಿ ಗಾಯಗೊಂಡಿದ್ದರು. ಶಾಶ್ವತ ಅಂಗವೈಕಲ್ಯದಿಂದ ಬಳಲುತ್ತಿದ್ದಾರೆ ಎಂದು ಹೇಳುತ್ತಾ ಮೋಟಾರು ಅಪಘಾತ ಕ್ಲೈಮ್ ನ್ಯಾಯಮಂಡಳಿಯ ಮುಂದೆ ಹತ್ತು ಲಕ್ಷ ರೂಪಾಯಿಗಳ ಪರಿಹಾರದ ಹಕ್ಕನ್ನು ಸಲ್ಲಿಸಲಾಯಿತು. ಹಿತೇಶ್ ಶೇಕಡ ಮೂವತ್ತರಷ್ಟು ಅಂಗವೈಕಲ್ಯದಿಂದ ಬಳಲುತ್ತಿದ್ದಾರೆ ಎಂದು ಭಾವಿಸಿದ ನ್ಯಾಯಾಲಯವು ವಿಮಾ ಕಂಪನಿಗೆ ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗಳ ಪರಿಹಾರವನ್ನು ಪಾವತಿಸಲು ಆದೇಶಿಸಿತು. ಈ ನಿರ್ಧಾರವನ್ನು ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಯಿತು. ಹಿತೇಶ್ ಕೇವಲ ಎಂಟು ವರ್ಷ ವಯಸ್ಸಿನಾಗಿರುವುದರಿಂದ ಪರಿಹಾರದ ಮೊತ್ತವನ್ನು ಎಂಟು ಲಕ್ಷ ಅರವತ್ತೈದು ಸಾವಿರ ರೂಪಾಯಿಗಳ ಒಳಗೆ ಹೆಚ್ಚಿಸಲಾಗಿದೆ ಎಂದು ಹೈಕೋರ್ಟ್ ಭಾವಿಸಿದೆ. ಸುಪ್ರೀಂ ಕೋರ್ಟ್ನ ತೀರ್ಪು ಐತಿಹಾಸಿಕವಾಗಿದೆ. ಇದು ದೇಶದಾದ್ಯಂತ ನಡೆಯುತ್ತಿರುವ ಕ್ಲೈಮ್ ಪ್ರಕರಣಗಳ ಮೇಲೆ ಪರಿಣಾಮ ಬೀರುತ್ತದೆ. ಅಪಘಾತ ಕ್ಲೈಮ್ ಪ್ರಕರಣದ ವಕೀಲರಾದ ರಾಜೇಶ್ ಖಂಡೇಲ್ವಾಲ್ ಈ ನಿರ್ಧಾರದಿಂದ ಅತೃಪ್ತರಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಮೇಲ್ಮನವಿ ಸಲ್ಲಿಸಲಾಯಿತು. ಸೆಪ್ಟೆಂಬರ್ ಒಂದರ ಒಂದರಂದು ತನ್ನ ತೀರ್ಪಿನಲ್ಲಿ ಇದನ್ನು ಸ್ವೀಕರಿಸಿದ ಸುಪ್ರೀಂ ಕೋರ್ಟ್ ಪರಿಹಾರ ಮೊತ್ತವನ್ನು ಮೂವತ್ತೈದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸಿತು ಎಂದಿದ್ದಾರೆ. ಹೀಗೆ ಈ ವರದಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹರಿದಾಡಿದ್ದನ್ನು ಸಾರ್ವಜನಿಕವಾಗಿ ಎಲ್ಲರ ಗಮನಕ್ಕೆ ಬರಲಿ ಅಂಥೇಳಿ ನಮ್ಮ ಚಾನಲ್ ಮೂಲಕ ಪ್ರಸಾರ ಮಾಡಿ ಎಲ್ಲ ವಿಶೇಷ ಚೇತನರಿಗೆ ಮತ್ತು ವಿಶೇಷ ಚೇತನರಾಗಿ ಆಗಿರುವಂಥ ಅಪಘಾತಗಳಿಂದ ವಿಶೇಷ ಚೇತನರಾದಂಥ ಎಲ್ಲ ವಿಶೇಷ ಚೇತನ ಬಾಂಧವರಿಗೂ ಇದು ಉಪಯೋಗ ಆಗಲಿ, ಅವರು ಗಮನಕ್ಕೆ ಬರಲಿ ಅಂಥೇಳಿ ಈ ಒಂದು ವರದಿಯನ್ನು ಪ್ರಸ್ತುತಪಡಿಸಿದ್ದೇವೆ. ನಮಸ್ಕಾರ, ಧನ್ಯವಾದಗಳು.